Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸಂಡೇ ಮಾರ್ನಿಂಗಿಂದ vlog ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಇವತ್ತು ಕೆಲಸ ಇದೆ ಅವ್ರಿಗೆ, ಅವ್ರ ಕೆಲಸಕ್ಕೆ ಹೋಗಿದ್ದಾರೆ. ಅದಕ್ಕೆ ಅಂದ್ಬಿಟ್ಟು ಬೆಳಗ್ಗೆನೆ ಟೊಮೊಟೊ ಬಾತ್ ಮಾಡಿದೆ. ಮಾಡಿಬಿಟ್ಟು ಅವರು ತಿನ್ಕೊಂಡು ಕೆಲಸಕ್ಕೆ ಹೋದರು. ನಮ್ಮ ಬೆಳಗ್ಗಿನ ರೊಟೀನ್ ನಡೀತಾ ಇದೆ. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟೇನೆ. ನಿನ್ನೆ ಅಂತೂ ಫುಲ್ಲು ನಮ್ಮ ಮನೆಯೆಲ್ಲ ಮೆಸ್ಸಿ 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 ಆ ಥರ ಆಗ್ಬಿಟ್ಟಿತ್ತು. ಇವಾಗ ಒಂಚೂರೆಲ್ಲ ಉದ್ರಿ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಪೂರ್ತಿ ನಿನ್ನೆ ಅಂತೂ ಎಲ್ಲೂ ಕೂಡ ಜಾಗ ಇಲ್ಲದೆ ಇರೋ ಥರ ಆಗ್ಬಿಟ್ಟಿತ್ತು. ಇನ್ನು ಐಟಮ್ ಎಲ್ಲ ಹಾಗೆ ಇಟ್ಟಿದ್ದೀನಿ. ಇವಾಗ ಎಲ್ಲ ಕೆಲಸ ಮುಗಿಸಿದ ಮೇಲೆ ಫ್ರೆಶಪ್ ಆಗಿಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಅದನ್ನೆಲ್ಲ ಯೂಸ್ ಮಾಡೋವಂಥದ್ದು. ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸಂಡೇ ಮನೇಲಿ ಇರ್ತಾರೆ ನನ್ನ ಮಗ, ಒಂದು ಸೆಕೆಂಡು ಕೂಡ ಈ ಥರ ಇರಲ್ಲ. ಈಗ ಅವ್ನು ಒಳಗಡೆ ಬರ್ತಿದಂಗೆ ಸ್ಟಾರ್ಟ್ ಆಗುತ್ತೆ. ಸ್ಟೆಪ್ಸ್ ಹೊಸೋದಕ್ಕೆ ಹೋಗಿದ್ದ, ಇವಾಗ ಬರ್ತಾ ಇದ್ದಾನೆ. ಚಪ್ಪಲಿ ಹಾಕೊಂಡು ಯಾಕೆ ಮಾಡ್ತಾ ಇದೀಯಾ ಶಶಿ? ಚಪ್ಪಲಿ ಹಾಕೊಂಡು ಗೇಟ್ ಒಳಗಡೆ ನೋ ಎಂಟ್ರಿ. ಇಡೋ ಇಡೋಗಲ್ಲಿ ಚಪ್ಪಲಿ ಬಿಟ್ಬಿಟ್ಟು ಬಾ. ವರ್ಷಿತ್ತೆ ತಾನೇ, ಏನಾಗಿರುತ್ತೆ? ವರ್ಷದ ಹತ್ರ ಎಲ್ಲ ಚಪ್ಪಲಿ ಹಾಕೊಂಡು ಬರಬೇಡ ಅಂತ ಹೇಳಿಲ್ವಾ? ಚಪ್ಪಲಿ ಹಾಕೊಂಡೇ ಬಂದ್ಬಿಡ್ತಾನೆ ಇಲ್ಲಿವರೆಗೂ. ಇನ್ನು ಅವ್ನು ಬಂದು ಎರಡೇ ನಿಮಿಷಕ್ಕೆ ಮನೆ ಮತ್ತೆ ಇದಾಗುತ್ತೆ. ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಿಲ್ಲ ನಾನು, ಮಾಡಬೇಕು ಇವತ್ತು. ಫಸ್ಟು ಹಾಲಂತೂ ನಿನ್ನೆ ನೋಡಿದಾಗಿಂದ ಒಂಥರ ಅನ್ನಿಸ್ತಾ ಇತ್ತು. ಫಸ್ಟು ಅದನ್ನು ಕ್ಲೀನ್ ಮಾಡೋಣ ಅಂತೇಳಿ ಮಾಡಿದೆ. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಕಸ ಎಲ್ಲ ಒರೆಸ್ಕೊಡ್ತೀನಿ. ನನ್ನ ಮಗ ಮನೆ ಒರೆಸ್ಕೊಳ್ತಾನೆ, ನಾನು ಫ್ರೆಶಪ್ ಆಗಿಬಿಟ್ಟು ಬಂದು ದೇವ್ರ ಪೂಜೆ ಮಾಡ್ತೀನಿ. ಜೊತೆಗೆ ಏನೇನೆಲ್ಲ ಐಟಮ್ ತೊಗೊಂಡು ಬಂದಿದ್ದೆ ಅದನ್ನು ನಾನು ಇಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಇದು ಮಾಡೋದು ಅಂತ. ಸೊ ಅದೆಲ್ಲ ಆದಮೇಲೆ ನಾನು ಕರುಂಗಲಿ ಅದೇನು ಬ್ರೇಸ್ಲೆಟ್ ತೊಗೊಂಡು ಬಂದಿದ್ದೆ ಹಸ್ಬೆಂಡಿಗೆ. ಇವತ್ತು ಜಸ್ಟ್ ಒಂದು ವಿಡಿಯೋ ನೋಡಿದೆ, ರೀಲ್ ನೋಡಿದೆ ನಾನು. ಕರುಂಗಲಿ ಇದನ್ನು ಯಾಲ್ ಎಲ್ಲರೂ ವೇರ್ ಮಾಡೋಕ್ಕಾಗಲ್ಲ, ಅದರಲ್ಲೂ ಎಸ್ಪೆಷಲಿ ಮದುವೆ ಆಗಿರೋರು ವೇರ್ ಮಾಡಬಾರ್ದಂತೆ. ಅದು ನಾನೊಂದು ಇನ್ಸ್ಟಾಗ್ರಾಮ್ ಇದನ್ನು ಫಾಲೋ ಮಾಡ್ತೀನಿ. ಸೊ ಅವ್ರು ಹೇಳಿದಂಥದ್ದು, ಅದನ್ನು ಮದುವೆ ಆಗಿರೋರು, family ಇರೋರು, ರಿಲೇಷನಲ್ಲಿರೋರು ಹಾಕ್ಕೊಳ್ಬಾರ್ದು. ಮತ್ತು ಈ ಬೇಡದೇ ಇರೋ ಒಂಥರ ನೆಗೆಟಿವ್ ಎನರ್ಜಿ ಇರೋವಂಥ ಜಾಗಗಳಿಗೆ ಹಾಕ್ಕೊಂಡು ಹೋಗ್ಬಾರ್ದು ಆ ಥರ ಹೇಳಿದ್ರ. ನನಗೆ ಯಾವಾಗಿಂದ ತಲೆಯಲ್ಲಿ ಕುತ್ಕೊಂಡಿದೆ, ಏನಪ್ಪ ಅಂತ ಅಂದ್ಬಿಟ್ಟಿದ್ದೀನಿ ನಾನು, ಏನು ಮಾಡೋದು ಅಂತ. ಬಟ್ ಅವ್ರು ಹೇಳಿರೋದು ಟ್ರಾವೆಲಿಂಗ್ ಮಾಡುವಾಗ ಹಾಕ್ಕೊಳ್ಬೋದು, ಮತ್ತು ದೇವಸ್ಥಾನಗಳಿಗೆ ಅಂದರೆ ಒಳ್ಳೆ ಆಧ್ಯಾತ್ಮಿಕ ಪ್ಲೇಸ್ಗಳಿಗೆ ಹೋದಾಗ ಹಾಕ್ಕೊಳ್ಬೋದು, ಟ್ರಾವೆಲಿಂಗ್ ಮಾಡುವಾಗ ಹಾಕ್ಕೊಳ್ಬೋದು, ಮತ್ತು ನಾವು ಮನೆಯಲ್ಲಿ ಪೂಜೆ ಮಂತ್ರಪಠನೆ ಮಾಡುವಾಗ ಕೂಡ ಹಾಕ್ಕೊಳ್ಬೋದು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಅದೊಂದು ಸಮಾಧಾನ ಇದೆ. ನೋಡೋಣ ಹೆಂಗಾಗುತ್ತೆ, ಮನಸ್ಸಿಗೆ ತಂದಿದ್ದೀನಿ. ನನಗೇನಂದರೆ ಒಳ್ಳೇದಾಗಲಿ ಅವ್ರಿಗೆ ಅನ್ನೋದಷ್ಟೇ ನನಗಿದ್ದಿದ್ದು. ಬಟ್ ಏನೋ ಒಂಥರ ಎರಡು ಥಾಟು ಮನಸ್ಸಲ್ಲಿ ಹೇಳೋಕ್ಕಾಗ್ತಾಯಿಲ್ಲ ನನಗೆ ಅದೇನು ಅಂತ. ಸೊ ಇಟ್ಬಿಟ್ಟು ಪೂಜೆ ಮಾಡಿ ಅವರು ಜಸ್ಟ್ ಕೆಲ್ಸಕ್ಕೆ ಹೋಗಿ ಬರೋವಾಗ ಮಾತ್ರ ಹಾಕ್ಕೊಳ್ಳಿ, ಆಮೇಲೆ ಮನೆಗೆ ಬಂದ ತಕ್ಷಣ ತೆಗೆದಿಡಬೇಕು ಅವರು.
ನಾನು ಹಾಕೋಬೋದಾ?
ಮತ್ತು ಕಟಿಂಗ್ ಹೋದಾಗಲೂ ಹಾಕ್ಕೊಳ್ಬಾರ್ದಂತೆ ಆ ಥರ. ಇವತ್ತು ಆ ರೀಲಲ್ಲಿ ನೋಡಿದೆ, ಇರ್ಬೋದೇನೋ ಮೇ ಬಿ. ಯಾಕೆಂದರೆ ಅದೊಂದು ಅದೇನೋ ಹೇಳಿದ್ರು, ಅದ್ರ ಬಗ್ಗೆ ಪೂರ್ತಿ ಡೀಟೇಲಾಗಿ ಹೇಳಿದ್ರು. ಸೊ ಅದು ಎಲ್ಲಿ ಹೋಗ್ತೀವಲ್ವ ಅದನ್ನು ಹಾಕ್ಕೊಂಡು ಅದು ಏನಿರುತ್ತೆ ಆ ಎನರ್ಜಿನ ಅದು ಅಬ್ಸರ್ವ್ ಮಾಡ್ಕೊಳತ್ತಂತೆ. ಸೊ ಹಾಗಾಗಿ ಆದಷ್ಟು ಒಳ್ಳೆ ಕಡೆ ನಾವು ಹೋಗುವಾಗ ನಾವು ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋ ಥರ ಇದು ಮಾಡಬೇಕು. ಅದನ್ನು ಡೈಲಿ ಹಾಕ್ಕೊಳ್ಳೇಬಾರ್ದಂತೆ, ಪೂಜೆ ಮಾಡುವಾಗ ಮಂತ್ರ ಪಠನೆ ಮಾಡುವಾಗ ಹಾಕ್ಕೊಳ್ಬೇಕು. ಎಲ್ಲರೂ ಟ್ರಾವೆಲ್ ಮಾಡಬೇಕಾದ್ರೆ, ಅಂದರೆ ದೇವಸ್ಥಾನಗಳಿಗೆ ಅಥವಾ ಹೊರಗಡೆ ಎಲ್ಲರೂ ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂದಾಗ ಹಾಕ್ಕೊಂಡು ಹೋಗ್ಬೇಕು, ಆ ಥರ ಹಾಕ್ಕೊಂಡು ಹೋಗ್ಬೇಕಂತೆ. ನೋಡ, ದೇವರಿದ್ದಾನೆ. ಸೊ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ಅವ್ರಿಗದೇ ಈಗ ಹೋಗಿ ಬಂದಿದ ತಕ್ಷಣ ಅದನ್ನು ತೆಗೆದಿಟ್ಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಟು ನೆಕ್ಸ್ಟು ಇದು ಮಾಡ್ಕೊಳ್ಬೇಕು. ಗೊತ್ತಿಲ್ಲ ಏನು ಮಾಡೋದು ಅಂತ ತಲೆ ಓಡ್ತಾ ಇಲ್ಲ ನನಗೆ. ನೋಡ ಹೆಂಗಾಗುತ್ತೆ ಹಂಗೆ ಇದಾಗುತ್ತೆ. ಸೊ ಇವಾಗ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಕಸ ಒಂದು ಗುಡಿಸ್ಕೊಟ್ರೆ ಅವ್ರ ಮನೆಯವ್ರ ಸಹ ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಫಸ್ಟು ಇದು ಮಾಡ್ತೀನಿ. ಮತ್ತು ಇನ್ನು ಕುಚ್ಚು ವರ್ಕ್ ಕಂಪ್ಲೀಟ್ ಮಾಡಬೇಕು. ಜೊತೆಗೆ ನನ್ನ ಮಗನಿಗೆ ಪಟಾಕಿ ಬೇರೆ ಕೊಡಿಸ್ಬೇಕು. ನಾವು ಈಗ ಹೋಗ್ತೀವಿ ಮಧ್ಯಾಹ್ನ ಆದಮೇಲೆ, ಅವ್ರ ಕೆಲಸದಿಂದ ಬಂದಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದನ್ನೆಲ್ಲ ಹಾಗೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಆಯಿತಾ. ಹಾಯ್ ಫ್ರೆಂಡ್ಸ್, ಟೈಮ್ ಬಂದ್ಬಿಟ್ಟು ಐದು ಕಾಲು ಆಗ್ತಾಯಿದೆ. ಇವಾಗ ಪೂಜೆ ಎಲ್ಲ ಮಾಡಿದೆ, ಅದಕ್ಕೂ ಎಲ್ಲ ಪೂಜೆ ಮಾಡಿಬಿಟ್ಟು ಅಲ್ಲಿ ದೇವ್ರ ಮನೆಯಲ್ಲೂ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಇವತ್ತು ಬೆಳಗ್ಗೆನೇ ಮಾಡೋಕ್ಕಾಗಿಲ್ಲ ನನಗೆ, ಸ್ವಲ್ಪ ಕ್ಲೀನಿಂಗ್ ಅದು ಇದು ಮಾಡ್ಕೊಂಡು ನಿಂತ್ಕೊಂಡೆ, ಅದಕ್ಕೆ ಆಗಲಿಲ್ಲ. ಇವಾಗ ಸಂಜೆಗೆ ದೀಪ ಹಚ್ಚಿದ್ದೀನಿ. ಇವಾಗ ಪಟಾಕಿ ತರಕ್ಕೆ ಹೋಗೋಣ ಅಂತ ಅಂದರು, ನಾನು ಬರ್ತೀನಿ. ಹೆಂಗಿದೆ ನೋಡೋಣ ಈ ಸಲ ಯಾವ್ಯಾವ ಥರ ಬಾಕ್ಸ್. ಮೇನ್ ಇನ್ನೊಂದು ಇಂಪಾರ್ಟೆಂಟ್ ಏನು ಗೊತ್ತಾ, ನಾನು ಹೋಗಿಲ್ಲ ಅಂತಂದರೆ ಅವನೇನು ಹೇಳ್ತಾನೆ ಅದೇ ರೀತಿ ತಂದುಬಿಡ್ತಾರೆ. ಸೊ ಹಂಗಾಗಿ ನಾನು ಕೂಡ ಹೋದರೆ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು ಪಟಾಕಿ ತರೋದ್ರಲ್ಲಿ ಅಂದ್ಬಿಟ್ಟು ನಾನು ಹೋಗ್ತಾ ಇರೋದು. ಅದ್ರ ಜೊತೆಗೆ ಹಾಗೆ ನಮ್ಮ ಮನೆಯವ್ರ ಚಿಕ್ಕಪ್ಪನ ಮನೆಗೆ ಕೂಡ ಹೋಗ್ಬಿಟ್ಟು ಬರ್ತೀವಿ. ನಂದು ಸ್ವಲ್ಪ ಸೀರೆಗಳು ತೊಗೊಂಡಿದ್ದೆ, ಎಲ್ಲಿಟ್ಟೆ ಒಂದೊಂದಷ್ಟು ಸೀರೆಗಳು ತೊಗೊಂಡಿದ್ದೀನಿ, ಲೈನಿಂಗು ಮತ್ತು ಫಾಲೆಲ್ಲ ತರೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಡು ಹಾಗೆ ಬರ್ತೀನಿ. ಬೆಳಗ್ಗೆ ಅಲ್ವಾ vlog ಸ್ಟಾರ್ಟ್ ಮಾಡಿ ಆದಮೇಲೆ ಮಾತಾಡೇ ಇರಲಿಲ್ಲ ಅಂದ್ಬಿಟ್ಟು ಮಾತಾಡೋಣ ಅಂತ ತೊಗೊಂಡೆ. ಇವಾಗ ಸಿಕ್ಸ್ ಓ ಕ್ಲಾಕಿಗೆ ಸು ಫ್ರಮ್ ಸೋ ಇದೆ ಫಿಲ್ಮ್, ಅಷ್ಟ್ರಲ್ಲಿ ಬರಬೇಕು ಅಂತ. ಇದು ಕಾಲಾಗಿದೆ ಆಲ್ರೆಡಿ, ಗೊತ್ತಿಲ್ಲ ಬರೋಕ್ಕಾಗುತ್ತಾ ಏನೋ ಅಂತ. ಬಂದರೆ ನೋಡ್ತೀನಿ ಪಿಕ್ಚರು, ನೋಡಬೇಕು, ಸ್ಟಾರ್ಟಿಂಗಿಂದ ನೋಡಬೇಕಂತ ನನಗೆ ಮತ್ತೆ ಇನ್ನೊಂದು ಸಲ ರಿಪೀಟು. ಅಷ್ಟ್ರಲ್ಲಿ ಬರೋಕ್ಕೆ ಟ್ರೈ ಮಾಡ್ತೀನಿ ಆಯಿತಾ. ಬಂದಮೇಲೆ ತೋರಿಸ್ತೀನಿ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಇಲ್ಲಿ ನಾವು ಆಲ್ಮೋಸ್ಟ್ ನಾನು ಹಳೆ ವೀಡಿಯೋಗಳಲ್ಲೆಲ್ಲ ಶೇರ್ ಮಾಡಿದ್ದೀನಿ ಎಲ್ಲಿ ಪಟಾಕಿ ತೊಗೊಳ್ಳೋದು ಅಂತ. ಇಲ್ಲೊಂದು ಗೋಡನ್ ಇದೆ, ಅಲ್ಲಿ ಹೋಗ್ಬಿಟ್ಟು ಪಟಾಕಿ ತೊಗೊಂಡು ಬರುವಂಥದ್ದು. ಸೊ ಬನ್ನಿ ಹೋಗೋಣ.
ನಾವು ಈ ಮನೆಗೆ ಬಂದಾಗಿಂದ ಆಲ್ಮೋಸ್ಟ್ ಫೋರ್ ಇಯರ್ಸಿಂದ ಇಲ್ಲೇ ಪಟಾಕಿನ ತಗೊಳ್ತಾ ಇರೋವಂಥದ್ದು. ಈ ರೋಡ್ ಏನಿದೆ ಅಲ್ವಾ ನಾನು ತೋರಿಸ್ತಾ ಇರೋದು, ಇದು ಓಂ ಶಕ್ತಿ ಟೆಂಪಲ್ ರೋಡ್ ಅಂತಲೂ ಕರೀತಾರೆ. ಇದು ಪೂರ್ತಿ ಡೆಡ್ ಎಂಡ್ ನಾವು ಹೋದರೆ ಮೋಹನ್ ಥಿಯೇಟ್ರಿಗೆ ಆ ರೋಡಿಗೆ ಟಚ್ ಆಗುತ್ತೆ. ಸೊ ಅಲ್ಲಿ ಆ ರೋಡಲ್ಲೇ ನಾವು ಅಂದರೆ ಮೋಹನ್ ಥಿಯೇಟ್ರಿಂದ ಬಂದರೆ ಈ ಕಡೆ ಡೆಡ್ ಎಂಡಲ್ಲಿರೋವಂಥದ್ದು. ಈ ಕಡೆಯಿಂದ ಹೋದರೆ ಸ್ಟಾರ್ಟಿಂಗೇ ಸಿಗುತ್ತೆ. ತರ್ಟೀನ್ತ್ ಮೇನ್ ರೋಡೋ ಕ್ರಾಸ್ ರೋಡೋ ಇರಬೇಕು. ಮೇ ಬಿ ನಾವು ಸ್ವಲ್ಪ ಮುಂದೆ ಬಂದುಬಿಟ್ವಿ. ನಾನು ಅದನ್ನೇ ಅವ್ರಿಗೆ ಹೇಳ್ಕೊಂಡು ಹೇಳ್ಕೊಂಡು ವೀಡಿಯೋದಲ್ಲಿ ಹೇಳ್ಕೊಂಡು ಹೇಳ್ಕೊಂಡು ಬರ್ತಾಯಿದ್ನ, ಅವರು ಮರ್ತಂಗೆ ಫ್ರಂಟಿಗೆ ಬಂದುಬಿಟ್ರು. ಅಂದರೆ ಒಂದು ರೋಡ್ ಮುಂದೆ ಬಂದುಬಿಟ್ರು. ಆಮೇಲೆ ಮತ್ತೆ ಹಿಂದಕ್ಕೆ ಹೋಗಿ ಹೋಗಿದ್ದಂಥದ್ದು ತರ್ಟೀನ್ ಕ್ರಾಸೋ ತರ್ಟೀನ್ ಮೇನೋ ಏನೋ ಬರುತ್ತೆ ಇದು. ಸೊ ಮೋಹನ್ ಥಿಯೇಟ್ರು ರೋಡ್ ಕಡೆಯಿಂದ ಬಂದರೆ ಫುಲ್ಲು ಡೆಡ್ ಎಂಡ್ವರೆಗೂ ಬರಬೇಕು ರೋಡ್ಗೆ. ಬಟ್ ಈ ಕಡೆ ನಾವು ಹೋಗಿದ್ದು ಎರೋಳಿ ಕ್ರಾಸ್ ಕಡೆಯಿಂದ ಹೋಗಿದ್ರಿಂದ ನಮಗೆ ಸ್ಟಾರ್ಟಿಂಗೇ ಈ ಒಂದು ಗೋಡೌನ್ ಸಿಗುತ್ತೆ. ಅಲ್ಲೇನು ತರ್ಟೀನ್ ಮೇನ್ ರೋಡ್ ಬಂದರೆ ನಾವು ಈ ಕಡೆಯಿಂದ ಹೋದಾಗ ಲೆಫ್ಟಿಗೆ ಟರ್ನ್ ಆದ್ವಿ. ಆ ಕಡೆ ಮೋಹನ್ ಥಿಯೇಟ್ರ್ ಕಡೆಯಿಂದ ಬಂದರೆ ರೈಟಿಗೆ ಟರ್ನ್ ಆಗಬೇಕು. ಸೊ ಆಗಿದ ತಕ್ಷಣ ಇಲ್ಲಿ ಒಂದು ಪ್ರಕಾಶ್ ಟ್ರೇಡಿಂಗ್ ಕಂಪ್ನಿ ಅಂತೇಳಿ ಒಂದು ಚಿಕ್ಕದು ಗೋಡೌನ್ ಇದೆ. ತುಂಬ ಜನ ಇರ್ತಾರೆ. ಪಟಾಕಿ ಹಬ್ಬ ಹತ್ತ ಅಂದರೆ ಈಗ ಒಂದು ಇನ್ನೂ ಒನ್ ವೀಕ್ ಏನೋ ಇದೆ ಪಟಾಕಿ ಹಬ್ಬಕ್ಕೆ. ಸೊ ಅಷ್ಟರಲ್ಲಿ ನಾವು ಹೊರಗಡೆ ಹೋಗಿದ ತಕ್ಷಣ ಅಪ್ಪ ಜನನೇ ಇಲ್ಲ, ರಶ್ ಇಲ್ಲ ಅಂತೇಳಿ ಹೋದರೆ ಒಳಗಡೆ ನೋಡ್ಬೋದು ಎಷ್ಟು ಜನ ನಿಂತ್ಕೊಂಡಿದ್ರು ಅಂತ ಹೇಳಿದ್ರೆ. ಅಂದರೆ ಅವ್ರು ಏನಂದರೆ ಫುಲ್ಲು ಎಲ್ಲ ಇದು ಏನು ಹೇಳ್ತಾರೆ, ಸಪ್ರೇಟ್ ಸಪ್ರೇಟಾಗಿ ತೊಗೊಳ್ಳೋರೇ ಇದ್ದಿದ್ದು. ಈ ಥರ ಬಾಕ್ಸ್ಗಳಾದರೆ ಬೇಗ ಹಿಂಗೆ ಯಾವ ಯಾವ ಬಾಕ್ಸ್ ಇದೆ ಅಂತೇಳಿ ಕೇಳ್ಬಿಟ್ಟು ತಂದುಬಿಡ್ಬೋದು. ಅವತ್ತು ನಾವು ಹೋದಾಗ ಬಂದುಬಿಟ್ಟು ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ದು ಇತ್ತು, five hundred thousand four hundred ಆ ಥರದ್ದಿತ್ತು. ಅಂದರೆ ಒಂದು ಪ್ರತಿ ಸಲ ಒಂದೇ ಇದ್ರದ್ದು ಇರಲ್ಲ, ಏಕೆಂದರೆ ಅದು ಬಂದಿದ ತಕ್ಷಣ ಹಾಗೆ ಸ್ಟಾಕ್ ಖಾಲಿ ಆಗ್ತಾ ಇರುತ್ತಲ್ಲಿ. ಸೊ ಹಾಗಾಗಿ ಆವತ್ತಿನ ದಿನ ಏನೇನಿತ್ತು ಅಂತಂದರೆ four hundred five hundred thousand thousand four hundred ಆ ಥರ ಇತ್ತು. ಸೊ ನಾವು ಫಸ್ಟಿಗೆ ಫೈವ್ ಹಂಡ್ರೆಡ್ ಎರಡು ಬಾಕ್ಸ್ ತೊಗೊಂಡ್ವಿ. ನಮ್ಮ ಹಸ್ಬೆಂಡ್ ಫ್ರೆಂಡಿಗೂ ಕೂಡ, ಫ್ರೆಂಡ್ ಮಕ್ಳಿಗೆ ಕೂಡ ಬೇಕಿತ್ತು, ಅವರು ಕೂಡ ಇಲ್ಲೇ ತರಿಸ್ಕೊಳ್ತಾರೆ ಅಂದ್ಬಿಟ್ಟು ಅವರಿಗೆ ತೊಗೊಂಡ್ವಿ. ಇನ್ನು ನನ್ನ ಮಗ ಡಿಸೈಡ್ ಮಾಡಿರಲಿಲ್ಲ ಯಾವ ಪಟಾಕಿ ಅಂಥೇಳಿ. ಅವನು ಅವನಿಗೆ ಎರಡು ಬಾಕ್ಸ್ ಬೇಕಿತ್ತು. ನಾ ಅದಕ್ಕೆ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಎರಡು ತೊಗೋತೀನಿ ಅಂತ ಹೇಳ್ತಾ ಇದ್ದ. ಬಟ್ ಫೈವ್ ಹಂಡ್ರೆಡಲ್ಲಿ ತುಂಬ ಏನೋ ಈ ತುಂಬ ದೊಡ್ಡವ್ರು ಹೊಡಿಯೋ ಥರ ಆ ಥರ ಪಟಾಕಿ ಇರಲಿಲ್ಲ. ಈಗ ನನ್ನ ಮಗ ಹೋದ ವರ್ಷ ಎಲ್ಲ ಸೇಮ್ ಬಾಕ್ಸೇ ಸಿಕ್ಸ್ ಹಂಡ್ರೆಡ್ ಆ ಥರದ್ದೆಲ್ಲ ಹೊಡೆದಿದ್ದಾನೆ. ನಾನು ಒಂದೆರಡು ಐಟಮ್ ಎಕ್ಸ್ಟ್ರಾ ಇರುತ್ತೆ ಅಷ್ಟೇ. ಸೊ ನಾನೇನಂತ ಹೇಳಿದ್ರೆ ತೊಗೊಳ್ಳೋ ತೊಗೊಳ್ತೀಯ ತೌಸಂಡು ಒಟ್ಟಿಗೆ ಒಂದೇ ಸಲ ತೊಗೊಂಬಿಡು, ಅದರಲ್ಲಿ ಸ್ವಲ್ಪ ಚೆನ್ನ ಚೆನ್ನಾಗಿರೋ ಪಟಾಕಿಗಳಿರುತ್ತೆ, ವೆರೈಟಿ ಇರುತ್ತೆ. ಸೊ ಐನೂರದ್ದು ಎರಡು ತೊಗೊಳ್ಳೋದಕ್ಕಿಂತ ಸಾವಿರದ್ದು ಒಂದು ತೊಗೋ, ಅದರಲ್ಲೇ ನಿನಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಮತ್ತು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ಕೂಡ ಇರುತ್ತೆ ಅಂಥೇಳಿ ಅವನಿಗೆ ಕನ್ವಿನ್ಸ್ ಮಾಡಿಬಿಟ್ಟು ಆಮೇಲೆ ಆ ಬಾಕ್ಸ್ನ ತೊಗೊಂಡು ಬಂದ್ವಿ. ಅದು ಕನ್ವಿನ್ಸ್ ಮಾಡೋಕ್ಕೆ ನನಗೆ ಆ ಫಸ್ಟಿಗೆ ಅವ್ರದ್ದು ತೊಗೊಂಡು ಬಾಕ್ಸು ನಮ್ಮ ಅದೇ ನಮ್ಮ ಮನೆಯವ್ರ ಚಿಕ್ಕಪ್ಪನ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕಾಫಿ ಎಲ್ಲ ಕುಡಿದು ಮಾತಾಡ್ಕೊಂಡು, ಅಲ್ಲೇ ಹತ್ರ ಇರೋದು ಅವ್ರ ಮನೆ ಕೂಡ. ಮತ್ತು ಲೈನಿಂಗ್ ತರೋಣ ಅಂತ ಹೋ ಹೋಗೋಕ್ಕೆ ಆಗಿಲ್ಲ, ಯಾಕೆಂದರೆ ನಾ ಇವನಿನ್ನ ಬಾಕ್ಸ್ ಡಿಸೈಡ್ ಮಾಡಿರಲಿಲ್ಲ. ಅಲ್ಲಿದ್ದಿದ್ದ ಜನ ನೋಡಿದ್ರೆ ಆ ಬಾಕ್ಸು ಕೂಡ ಅವತ್ತು ಸೇಲ್ ಆಗಿಬಿಡ್ತಾಯಿತ್ತು, ಸೋಲ್ಡ್ ಆಗಿಬಿಡ್ತಾಯಿತ್ತು, ಸೇಲ್ ಆಗ್ತಾನೆ ಸೋಲ್ಡ್ ಔಟ್ ಆಗಿಬಿಡ್ತಾಯಿತ್ತು. ಹಾಗಾಗಿ ನಾನು ನಡಿ ಫಸ್ಟು ಹೋಗಿ ತೊಗೊಂಬಿಡೋಣ ಪಟಾಕಿನ ಅಂಥೇಳಿ ಬಟ್ ರಿಟರ್ನ್ ಬಂದುಬಿಟ್ವಿ ನಾವು. ಸ್ಯಾರಿದು ನಾನೇನು ಲೈನಿಂಗ್ ಎಲ್ಲ ತೊಗೊಳ್ತೀನಿ ಅಂತ ಹೋಗಿದ್ದೆ, ಅದು ಯಾವ ಕೆಲಸನೂ ಆಗಿಲ್ಲ. ಅಲ್ಲಿ ಹೋಗಿ ಬಾಕ್ಸೆಲ್ಲ ತೊಗೊಂಡ್ವಾ, ಅವ್ರದ್ದು ಎರಡು ಬಾಕ್ಸು ಇದು ಒಂದು ಬಾಕ್ಸ್ ಎಲ್ಲ ಹಿಡ್ಕೊಂಡು ಮತ್ತೆ ಲೈನಿಂಗ್ ಅಂಗಡಿಗೆ ಹೋದರೆ ಅಲ್ಲೊಂದು ಸ್ವಲ್ಪ ಒಂದಷ್ಟು ಲೇಟ್ ಆಗುತ್ತೆ ಅಂಥೇಳಿ ನಾನು ಬೇಡ ಹೋಗೋದು, ಮನೆಗೆ ಹೋಗ್ಬಿಡೋಣ, ನೆಕ್ಸ್ಟ್ ಡೇ ಬೇಕಾದ್ರೆ ಹೋದ್ರಾಯ್ತು ಅಂದ್ಬಿಟ್ಟು ರಿಟರ್ನ್ ಬಂದ್ವಿ. ಮನೆ ಬಂದ ತಕ್ಷಣ ಓಪನ್ ಮಾಡಿ ಎಲ್ಲ ನೋಡ್ತಾ ಇದ್ದಾನೆ, ಅವನಿಗೂ ಖುಷಿ ಆಯಿತು. ಅವಾಗ ಎಲ್ಲ ಐಟಮ್ ಸ್ವಲ್ಪ ದೊಡ್ಡ ದೊಡ್ಡದೆಲ್ಲ ಕೊಟ್ಟಿದ್ರಲ್ಲ, ಅದನ್ನು ನೋಡಿ ಅವನು ಖುಷಿ ಪಟ್ಟ. ಅದಕ್ಕೆ ಹೇಳಿದೆ ಅವನಿಗೆ, ನೀನು ಐನೂರದ್ದು ಎರಡು ತೊಗೊಂಡು ಹೊಡಿಯೋದು ಅಂದರೆ ಸಾವಿರದ ಒಂದು ತೊಗೊಂಡ್ರೆ ಅದಕ್ಕಿಂತ ಜಾಸ್ತಿ ಪಟಾಕಿ ಸಿಗುತ್ತೆ ಅಂತ ಹೇಳಿಬಿಟ್ಟು ಅವನಿಗೆ ಇದು ಹೇಳ್ತಾ ಇದ್ದೆ ಕನ್ವಿನ್ಸ್ ಮಾಡಿ.
ಕ್ರಾಂತಿ ಗೌಡ್ ಬಂದಿರೋ ದಿನದಿಂದ ಇವರು ಒಂದು ರೀತಿಯ ಪಾಸಿಟಿವಿಟಿ ತಂದಿದ್ದಾರೆ ತಂಡಕ್ಕೆ ಅಂತ ಹೇಳ್ಬೋದು.
ಇನ್ನೊಂದಿತ್ತಲ್ಲ, ಎಲ್ಲೈತೆ? ಹ್ಞೂ ಹ್ಞೂ
ಆ, ಇವತ್ತಿನ ದಿನ ಇವ್ರ ಮೇಲೆ ಎಷ್ಟು ಭರವಸೆ ಇಟ್ಟಿದ್ದಾರೆ
ಇದು ಫ್ಲಾಪ್ ಆಟು.
ಚಟಾರ್ ಪಟಾರ್ ಚಟಾರ್ ಪಟಾರ್.
ಟೀಮ್ ಇಂಡಿಯಾ, ಎಷ್ಟು ಮುಖ್ಯ ಆಗುತ್ತೆ ಇವ್ರ ಬಾಲ್?
ಇದು ಚಟಾರ್ ಪಟಾರ್ ಚಟಾರ್ ಪಟಾರ್.
ಎರಡು ಕೊಟ್ಟವ್ರ ಆ ಥರ.
ಹಾಂ.
ಫಸ್ಟ್ ಒಂದು ದಿನ ಸ್ವಲ್ಪ ಸ್ವಲ್ಪ ಹೊಡಿ ಅಷ್ಟೇ, ಆಮೇಲೆ ಆಮೇಲೆ ಸಿಕ್ತಾಗ ಎಲ್ಲ ಹಾಕೊಂಡು ಹೊಡೆದ್ರೆ ಆಯ್ತು.
ಅಯ್ಯಯ್ಯಪ್ಪ, ಆ ಬಾಂಬ್ ನೋಡಿ ಎಷ್ಟು ದಪ್ಪ ಐತೆ ಅದು ನೋಡು, ಅದು ಆ ಬಾಂಬ್ ನೋಡಿ ಎಷ್ಟು ದಪ್ಪ ಐತೆ.
ಹ್ಞೂ, ಮೂರು ಬಾಂಬು. ಅದು ಬುಲೆಟ್, ಅದು ಹಲ್ಕು
ಬಲ್ಕ್
ಮೆಗಾ ಹಲ್ಕ್.
ಹಲ್ಕು ಅದು.
ಇದು ಸ್ವಲ್ಪ ಚಿಕ್ಕದು.
ಅದಕ್ಕಿಂತ ಚಿಕ್ಕದು. ಯಪ್ಪ, ಈಗಲೇ ಆ ಸೌಂಡ್ ನೆನೆಸ್ಕೊಂಡ್ರೆ ಭಯ ಆಗ್ತಾಯಿದೆ ರೀ ನನಗೆ. ಅವ್ನು ಹತ್ಕೊಂಡು ನಿಂತ್ಕೊಂಡ ಬೇಡ ಅಂತ. ಚಕ್ರ ನೋಡಿ ಎಷ್ಟು ಚೆನ್ನಾಗೈತೆ, ಬಿಗ್ ಚಕ್ರ ಅದು.
ಎಷ್ಟದು? ಎಷ್ಟು? ಟೆನ್ ಪೀಸ್ ಅಲ್ವಾ? ಟೆನ್
ಹ್ಞೂ,
ಹ್ಞೂ ಟೆನ್
ಟ್ವೆಂಟಿ ಪೀಸಾ?
ಟೆನ್ನು.
ಟ್ವೆಂಟಿ ಪೀಸ್ ಹಾಕಿರ್ತದೆ.
ಇದು ಸಣ್ಣ ಹೈಡ್ರೋಜನ್ ಬಾಂಬ್.
ರಾಕೆಟು
ಹಾಂ, ಬುಲೆಟ್
ರಾಕೆಟ್ ಇರ್ಬೇಕು ನೋಡು.
ಚಿತ್ತಾರ ಬುಲೆಟ್.
ಬಾಂಬ್ ಇದು, ಚಿತ್ತಾರಿ ಬುಲೆಟ್ ಬಾಂಬ್. ಇಲ್ಯಾವುದೋ ನೋಡಿ ಎಕ್ಸ್ಟ್ರಾ ಕೊಟ್ಟವ್ರು ಪಟಾಕಿ.
ಯಾವುದು?
ಅಲ್ಲಿ ರೆಡ್, ಅಲ್ಲಿ ಬುಲೆಟ್ ಬಾಂಬ್ ಎತ್ತದಲ್ಲ ಅಲ್ಲಿ.
ರೆಡ್ ಫುಲ್ಲು
ಹ್ಞೂ,
ಹ್ಞೂ, ಎಕ್ಸ್ಟ್ರಾ ಬಾಂಬ್ ಅದು. ಅಲ್ಲಿ ಇಕ್ಕು, ಅಲ್ಲೇ ಇಕ್ಕು, ಎಲ್ಲೆಲ್ಲಿ ಎತ್ತತಿ ಅಲ್ಲಲ್ಲೇ ಇಕ್ಕು.
ಎಲ್ಲ ನಿಂದು.
ಓ ಹಂಗಂತ್ಯ, ನಂದನೇ ಯಾಕೆ ಕೊಡ್ದೆ ಮತ್ತೆ ಇಟ್ಕೊಂಡಿದ್ದಿದ್ನ? ಸ್ಮಾಲ್ ಚಕ್ರ ಅದು.
ಹ್ಞೂ, ಇದು ಬಿಗ್ಗು.
ಹ್ಞೂ, ಕೆಳಗಡೆ ಇರೋದು ರಾಕೆಟ್ಟು
ಹ್ಞೂ,
ಎಲ್ಲೈತೆ ರಾಕೆಟು?
ಅಲ್ಲೈತಲ್ಲ.
ಸೇಮ್ ಅತ್ತೆ.
ಈಗ ಯಾಕೆ ಮುಂಚೆ ಎಲ್ಲ ಹಂಡ್ರೆಡ್ ಸರ ಕೊಡ್ತಾಯಿದ್ರು, ಇವಾಗ ಯಾಕೆ ಅದು ಸರನೇ ಕೊಡಲ್ಲ?
ಸರ ಬಂದಿದ್ದು ಕೊಡ್ತಾ ಇಲ್ವಾ?
ಅದೇ, ಅದು ಚೆನ್ನಾಗಿರುತ್ತೆ.
ಅದು ಹಂಡ್ರೆಡ್ ಸರ್. ಹ್ಞೂ, ಅದೇ ಬೆಸ್ಟು.
ಲಾಸ್ಟ್ ಟೈಮ್ ಹೊಡೆದು ಸಖತ್ತಾಗಿ ಹೊಡಿತಲ್ಲ ಅದು.
ಒಳಗೆ ಚೆನ್ನಾಗಿ ಬರ್ತದೆ, ಜಾಸ್ತಿ ಸೌಂಡ್ ಇರಲ್ಲ, ಹೊಡಿತಾ ಇರ್ತದೆ.
ಹ್ಞೂ ಫ್ಲವರ್ ಪಾಟು ಬಿಗ್ಗು
ಬಿಗ್ಗು ಚಿಕ್ಕದಲ್ಲಿ
ಅಲ್ಲಿ ಪಕ್ಕ ಇರುತ್ತೆ ನೋಡಿ ಎಲ್ಲೋ.
ಇಲ್ಲ.
ಏ ಈಗ ತಾನೇ ಎತ್ತದಲ್ಲ ಸುಶಿ, ಎಳಿಬೇಡ ಸುಶಿ, ಅಲ್ಲೇ ಇತ್ತಲ್ಲ ಕೈಯಲ್ಲಿ ಕೈ.
ಎಲ್ಲಿ
ಅದೇ ಸ್ಮಾಲು ಅದು, ಇದು ಪೆನ್ಸಿಲು.
ಏನು ಪೆನ್ಸಿಲ್.
ಸೊ ಬಾಕ್ಸ್ ಒಳಗಡೆ ಇರೋವಂಥ ಐಟಮ್ಗಳನ್ನ ನೋಡಿದ್ಮೇಲೆ ಫುಲ್ ಕನ್ವಿನ್ಸ್ ಆದ ನನ್ನ ಮಗ. ಅಲ್ಲಿ ಒಳ್ಳೊಳ್ಳೆ ಅಂದರೆ ಚೆನ್ನಾಗಿರೋವಂಥ ಐಟಮ್ಗಳು ಅದರಲ್ಲಿತ್ತು. ಸೊ ಹಾಗಾಗಿ ನೋಡ್ಬಿಟ್ಟು ಖುಷಿಪಟ್ಟ, ಓ ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ ಅದೇ ಹೇಳ್ತಾ ಇದ್ದೆ. ಅದಕ್ಕೆ ಹೇಳಿದ ಮಾತು ಕೇಳಬೇಕಪ್ಪ ನೀನು, ಐನೂರು ರೂಪಾಯಿದು ಎರಡು ತೊಗೊಳೋದಕ್ಕಿಂತ ತೌಸಂಡು ಒಂದು ತೊಗೊಂಡ್ರೆ ಬೆಸ್ಟ್ ಅಂತ ಹೇಳಿಬಿಟ್ಟು. ಸೊ ಎಲ್ಲ ಐಟಮ್ ನೋಡಿ ಎತ್ತಿಟ್ಟಿದ್ದಾಯಿತು. ಇನ್ನು ಹಬ್ಬದ ದಿನ ಹೊಡಿಯೋದೇ ಬ್ಯಾಲೆನ್ಸ್ ಇರೋವಂಥದ್ದು. ಆಮೇಲೆ ಈ ಒಂದು ಸರಸ್ವತಿ ಡಾಲರ್ನ ನಾನು ತೊಗೊಂಡು ಬಂದಿದ್ದೆ. ಅಂದರೆ ಅವನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗಲೇ ತೊಗೊಂಡಿದ್ದು, ಕುರುಬ್ರಳ್ಳಿಲಿದ್ದಾಗಲೇ. ಬಟ್ ಅದಕ್ಕಿಂತ ಸಿಲ್ವರ್ ಚೈನ್ ತೊಗೊಂಡಿರಲಿಲ್ಲ ಅಂಥೇಳಿ ಅವ್ನ ಕತ್ತಿಗೆ ಹಾಕಿರಲಿಲ್ಲ. ಈ ಒಂದು ಡಾಲರ್ ಏನಿದೆ ಗೊತ್ತಾ, ನಾನು ಇದುವರೆಗೂ ಯಾರ ಕತ್ತಲ್ಲೂ ನೋಡಿಲ್ಲ ಸರಸ್ವತಿ ಡಾಲರ್ ಅನ್ನೋದು. ಸೊ ಫಸ್ಟ್ ಟೈಮ್ ನಾನು ನನ್ನ ಮಗನ ಕತ್ತಲ್ಲೇ ನೋಡ್ತಾ ಇರೋದು ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ, ನಿಮ್ಮಲ್ಲಿ ಯಾರಾದರೂ ಈ ಥರ ಹಾಕ್ಕೊಂಡಿದ್ರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಬೆಳೆಯೋ ಮಕ್ಕಳಿಗೆ, ಓದೋ ಮಕ್ಕಳಿಗೆ ಸರಸ್ವತಿ ಡಾಲರ್ ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಇದನ್ನು ನಾನು ಆವಾಗಲೇ ತಂದಿಟ್ಟಿದ್ದೆ, ಬಟ್ ಚೈನ್ ತಂದಿರಲಿಲ್ಲ. ಸೊ ಇವಾಗ ಚೈನ್ ತೊಗೊಂಡು ಬಂದಿದ್ದೀನಲ್ಲ, ಅದನ್ನು ಅವನಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ತೆಗೆದುಕೊಟ್ಟೆ ಡಾಲರ್ನ, ತೊಗೊಳಪ್ಪ ಅಂಥೇಳಿ. ಇಲ್ಲ ಹಾಕ್ತೀನಿ ನಾನೇ. ನನ್ನ ಮಗನ ಕತ್ತಲ್ಲಿ ಸರಸ್ವತಿ ದೇವಿ ಫೋಕಸ್ ವೀಣೆ ಇಟ್ಕೊಂಡು ಎಷ್ಟು ಚೆನ್ನಾಗಿದೆ ಅಲ್ಲ ಈ ಡಾಲರು. ಎಷ್ಟು ವರ್ಷ ಆಯ್ತು ಇದನ್ನು ತೊಗೊಂಡು, ಹಂಗೆ ಇಟ್ಟಿದೆ. ಅವತ್ತಿನ ಬೆಳ್ಳಿ ಚೈನ್ ತೊಗೊಳಕ್ಕಾಗಿರಲಿಲ್ಲ. ಸೊ ಫೈನಲಿ ಫೈನಲಿ ನನ್ನ ಮಗನಿಗೆ ಸರಸ್ವತಿ ಡಾಲರ್ನ ಹಾಕಿದ್ದೀನಿ ಕತ್ತಿಗೆ. ಇಷ್ಟ ಆಯ್ತಪ್ಪ? ತೋರ್ಸಪ್ಪ ಪಪ್ಪಂಗೆ. ಹ್ಞೂ ಶೋ ಆಫ್ ಎಲ್ಲ ಮಾಡಬೇಡ ಇನ್ನು, ಆಯಿತಾ? ಹಾಂ, ಒಳ್ಳೇದಾಗಲಿ. ನಾನು ಕೂಡ ಈ ಒಂದು ಮೂಗ್ಬಟ್ಟನ್ನ ವೇರ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ನೋಡೋಣ ಹಾಕ್ಕೊಳ್ತೀನಿ. ಅಂದರೆ ಸ್ಟಾರ್ಟಿಂಗೇನು ಚೆನ್ನಾಗಿ ಕಾಣಲ್ಲ, ಸ್ವಲ್ಪ ದಿನ ಅಡ್ಜಸ್ಟ್ ಆದಮೇಲೆ ಸರಿ ಹೋಗುತ್ತೆ. ವೇರ್ ಮಾಡಿಬಿಟ್ಟು ತೋರಿಸ್ತೀನಿ ಹಿಂಗೆ ಕಾಣ್ತಾ ಇದೆ ಅಂತ. ವೇರ್ ಮಾಡಿಕೊಂಡೆ, ಕಾಣ್ತಾ ಇಲ್ಲ. ಸ್ಟಾರ್ಟಿಂಗ್ ಹಾಕಿದ ತಕ್ಷಣ ಚೆನ್ನಾಗಿ ಕಾಣಲ್ಲ, ಒಂಥರ ಅನಿಸ್ತಾ ಇದೆ. ಬಟ್ ಓಕೆ, ಹೋಗ್ತಾ ಹೋಗ್ತಾ ಹಂಗೆ ಅಭ್ಯಾಸ ಆಗುತ್ತೆ.
ನನ್ನ ಮೂಗೆ ಸರಿ ಇಲ್ಲ ಫಸ್ಟ್ ಆಫ್ ಆಲ್. ನೀಟ್ ನೀಟಾಗಿದ್ದಿದ್ರೆ ಚೆನ್ನಾಗಿ ಕಾಣ್ತಾ ಇತ್ತೇನೋ, ಬಟ್ ಓಕೆ ಓಕೆ ನೋಡೋಣ, ಹೋಗ್ತಾ ಹೋಗ್ತಾ ಅಭ್ಯಾಸ ಆಗ್ಬೋದು. ಅಭ್ಯಾಸ ಆದಮೇಲೆ ಯಾವ ರೀತಿ ನನ್ನ ಫೇಸಿಗೆ ಸೆಟ್ ಆಗುತ್ತೆ ನೋಡೋಣ. ಹಾಕ್ಕೊಂಡಿದ್ದೀನಿ ನೋಡೋ ಹೇಗೆ ಕಾಣ್ತಾಯಿದೆ.
ಕಾಣಿಸ್ತೆ. ಹ್ಮ್ ಅದು ತುಂಬಾ ಹತ್ರದಿಂದ ಬಂದು ನೋಡಿದ್ರೆ ಹಂಗೆ, ದೂರದಿಂದ ನೋಡಿದ್ರೆ ಸಾಕು ನಿಂಗೆ ಅಂತ ಕಾಣಿಸುತ್ತೆ ಅಷ್ಟೇ.
ಹ್ಞೂ ಹೌದಾ, ಏನೋ ಒಟ್ಟಿನಲ್ಲಿ ಸೆಟ್ ಆದಮೇಲೆ ಚೆನ್ನಾಗಿ ಕಾಣ್ಬೋದೇನೋ.
ಶೈನಿಂಗ್ ಶೈನಿಂಗ್ ಅಷ್ಟೇ.
ನನ್ನ ಬಹುದಿನದ ಆಸೆ ನೆರವೇರ್ತು. ನನ್ನ ಮಗನ ಪಟಾಕಿ ಕೂಡ ತೊಗೊಂಬಂದ್ವಿ. ಅವನು ಎಷ್ಟು ಹೇಳಿದ್ರು ಇದು ಮಾಡಿಲ್ಲ, ಹೋಗ್ಬಿಟ್ಟು ಮತ್ತೆ ತೌಸಂಡ್ ರುಪೀಸು ತೊಗೊಂಡು ಬಂದಿದ್ದಾನೆ ಪಟಾಕಿನ. ಅಲ್ಲಿ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಆ ಥರ, ಅಂದರೆ ಒಂದಿನ ಇದ್ದಂಗೆ ಇನ್ನೊಂದು ದಿನ ಇರೋದಿಲ್ಲ ಪಟಾಕಿ. ಮುಖ ದೂರ ಇಟ್ಕೊಂಡು ತೋರಿಸ್ತೀನಿ. ಸೊ ಅಲ್ಲಿ ಒಂದಿನ ಇದ್ದಂಗೆ ಇನ್ನೊಂದು ದಿನ ಇರೋದಿಲ್ಲ, ಅಂದರೆ ಸ್ಟಾಕ್ ಬೇಗ ಬರ್ತಾ ಇರುತ್ತೆ, ಖಾಲಿ ಆಗ್ತಾ ಇರುತ್ತೆ. ಇವತ್ತು ಇದ್ದಿದ್ರಲ್ಲಿ ಅವನು ತೌಸಂಡ್ ರುಪೀಸ್ ಪಟಾಕಿ ತೊಗೊಂಬಂದಿದ್ದಾನೆ ನನಗೆ. ಸೊ ಬಿಗ್ ಬಾಸ್ ಎಲ್ಲ ನೋಡ್ಬಿಟ್ಟು ಬಂದು ಇವಾಗ ವೇರ್ ಮಾಡಿಕೊಂಡೆ. ಹಸ್ಬೆಂಡ್ಗೆ ಹಾಕಿಲ್ಲ ಇನ್ನು ಕರುಂಗಲಿ ಇದು ಇದು ಏಕೆಂದರೆ ನಾನು ಯಾರೋ ಅದನ್ನು ಹೇಳಿದ್ರಲ್ಲ ಆ ರೀತಿಯಾಗಿ ಅವರಿಗೆ ಕಮೆಂಟ್ ಮಾಡಿದರೆ ತುಂಬ ಸೋ ಕೈಂಡ್. ನಿಜವಾಗ್ಲೂ ನನಗೆ ಅವರು ರಿಪ್ಲೈ ಮಾಡ್ತಾರೆ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ಸೊ ಅವ್ರು ನನಗೆ ರಿಪ್ಲೈ ಮಾಡಿದ್ರು. ನಾನು ಕೇಳಿದ್ದೇನೆಂದರೆ, ನನ್ನ ಹಸ್ಬೆಂಡ್ ಬಂದುಬಿಟ್ಟು ಫೀಲ್ಡ್ ವರ್ಕು ಡೈಲಿ ಬೇಸಿಸಲ್ಲಿ ಅವರು ಅದನ್ನು ವೇರ್ ಮಾಡ್ಬೋದಾ ಅಂಥೇಳಿ. ಸೊ ಅವರು ಡೆಫಿನೆಟ್ಲಿ ಅಂಥೇಳಿ ನನಗೆ ಕಮೆಂಟ್ ಹಾಕಿದ್ದಾರೆ. ಸೊ ತುಂಬ ಖುಷಿ ಆಯಿತು ಅವ್ರು ಹಂಗೆ ಹಾಕಿದ್ದು ನೋಡಿ. ಅವಾಗೊಂಥರ ಮನ್ಸಿಗೆ ಸಮಾಧಾನ ಆಯಿತು ನನಗೆ ತಂದಿದ್ದಕ್ಕೂ ಕೂಡ. ಇನ್ನು ಹೊರಗಡೆ ಅಂದರೆ ಅವರು ಹೋಗುವಾಗ ಆಫೀಸ್ಗೆ ಹೋಗುವಾಗ ಹಾಕ್ಕೊಂಡು ಹೋಗ್ಬಿಟ್ಟು ಮತ್ತೆ ಮನೆಗೆ ಬಂದಾಗ ಬಿಚ್ಚಿಬಿಟ್ಟು ದೇವ್ರ ಮನೆಯಲ್ಲೇ ಇಡೋದು, ಆ ಥರ ಹಸ್ಬೆಂಡ್ ಹೇಳಿದ್ದಾರೆ. ಅದನ್ನು ಏನಂದರೆ ಬೆಡ್ರೂಮಲ್ಲಿ ಇಡಬಾರ್ದು, ಮತ್ತು ಹೇರ್ ಕಟ್ ಮಾಡುವಾಗ ಹಾಕ್ಕೊಳ್ಬಾರ್ದು, ಮತ್ತು ಏನಾದರೂ ಫುನರಲ್ಗೆ ಹೋದಾಗ ಹಾಕ್ಕೋಬಾರ್ದು, ಆ ಥರದ್ದೆಲ್ಲ ನೆಗೆಟಿವ್ ಎಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅಲ್ಲಿ ಹಾಕೋಬಾರ್ದು ಅಂತ ಹೇಳಿದ್ರು. ಸೊ ಅಂಥ ಕಡೆ ಎಲ್ಲ ತೆಗೆದಿಟ್ಬಿಟ್ಟು ಆಫೀಸ್ಗೆ ಹೋಗೋ ಟೈಮಲ್ಲಿ ಹಾಕ್ಕೊಳ್ಳೋದು, ಅಥವಾ ಎಲ್ಲರೂ ಟ್ರಾವೆಲ್ ಮಾಡುವಾಗ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗುವಾಗ, ಮನೆಯಲ್ಲಿ ಪೂಜೆ ಮಾಡಿಸಿದಾಗ ಎಲ್ಲನೂ ಹಾಕ್ಕೊಳ್ಬೋದು ಅಂತ ಹೇಳಿದ್ರು. ಸೊ ಕೈ ನನ್ನ ನಿಜ ತುಂಬ ಖುಷಿ ಆಯಿತು. ಅವ್ರು ನನ್ನ ಕಮೆಂಟಿಗೆ ರಿಪ್ಲೈ ಮಾಡ್ತಾರೆ ಅಂತ ಖಂಡಿತ ಅಂದ್ಕೊಂಡಿರ್ಲಿಲ್ಲ. ಅವರು ರಿಪ್ಲೈ ಮಾಡಿದ್ರು, ಖುಷಿ ಆಯಿತು ನನಗೆ. Thank you so much ಅಂತ ಈ ವಿಡಿಯೋ ಮುಖಾಂತರ ಹೇಳ್ತೀನಿ ಅವ್ರಿಗೆ. ನಾನು ತುಂಬ ಫಾಲೋ ಮಾಡ್ತೀನಿ ಅವ್ರನ್ನ. ಅವ್ರು ಹೇಳೋದನ್ನೆಲ್ಲ ಅವ್ರು ಒಂಥರ ಏನು ಹೇಳ್ತಾರೆ, ತುಂಬ ಒಂಥರ ನಂಬಿಕೆ ಬರೋ ಥರ ಹೇಳ್ತಾರೆ. ಸೊ ತುಂಬ ತಿಳ್ಕೊಂಡಿದ್ದಾರೆ ಅವರು. ಹಾಗಾಗಿ ನನ್ನ ನನ್ಗನ್ಸೋ ಪ್ರಕಾರ ನಾನು ಹೇಳ್ತಾ ಇರೋದು. ಸೊ ಹಾಗಾಗಿ ಅವರನ್ನು ನಾನು ನಂಬ್ತೀನಿ, ಅವರನ್ನು ಫಾಲೋ ಮಾಡ್ತೀನಿ. ಸೊ ಇದಿಷ್ಟ ಆಗಿತ್ತು. ನಾಳೆ ಅವ್ರಿಗೆ ಆಫೀಸ್ಗೆ ಹೋಗುವಾಗ ವೇರ್ ಮಾಡೋದಕ್ಕೆ ಕೊಡ್ತೀನಿ. ದೇವ್ರ ಮನೆಯಲ್ಲೇ ಇಟ್ಟಿದ್ದೀನಿ. ಇವಾಗ ನಾನು ಮೂಗ್ಬಟ್ಟು ಹಾಕ್ಕೊಂಡೆ, ಅವನಿಗೆ ಚೈನ್ ಹಾಕಿದೆ. ಸೊ ಇನ್ನು ಮಲ್ಕೊಳ್ತೀನಿ. ಗುಡ್ ನೈಟ್ ಎಲ್ಲರಿಗೂ.
ಸೊ ನಿನ್ನೆ ನೈಟ್ vlogನ ಮಾಡಿದ್ದು, ಅದಾದಮೇಲೆ ಮತ್ತೆ vlog ಮಾಡೋಕ್ಕಾಗಿರಲಿಲ್ಲ ನನಗೇನೆಂದರೆ ಬೇಗ ಬೇಗ ಈ ಒಂದು ಏನಿದೆ ಕುಚ್ಚು ಕಂಪ್ಲೀಟ್ ಮಾಡಬೇಕು, ಇನ್ನೂ ಮೂರು ಸ್ಯಾರಿ ಇದೆ. ಸೊ ಇದು ಅವತ್ತು ಅರ್ಧ ಹಾಕಿದ್ನಲ್ವ, ಇದು ಪೂರ್ತಿ ಇವಾಗ ಫಿನಿಶ್ ಮಾಡಿದ್ದೀನಿ. ಅಂದರೆ ಕ್ರೋಶ ವರ್ಕ್ ಅಷ್ಟು ಫ್ರೀ ಫಿನಿಶ್ ಆಗಿದೆ, ಇನ್ನು ಕುಚ್ಚು ಬೇಬಿ ಕುಚ್ಚು ಕಟ್ಟೋದಷ್ಟು ಬ್ಯಾಲೆನ್ಸ್ ಇದೆ. ಅದಾದಮೇಲೆ ಇನ್ನೂ ಒಂದು ಸ್ಯಾರಿ ಹಾಗೆ ತೊಗೊಂಡೆ, ಯಾಕೆಂದರೆ ಒಂದೇ ಸಲ ಎಲ್ಲದಕ್ಕೂ ನಾವು ಕುಚ್ಚು ಕಟ್ಕೊಳ್ಬೋದಲ್ವ ಅಂಥೇಳಿ ಇನ್ನೂ ಒಂದು ಸ್ಯಾರಿ ವರ್ಕ್ ಸ್ಟಾರ್ಟ್ ಮಾಡಿದೆ, ಬಟ್ ಅದು ಫಿನಿಶ್ ಆಗಿಲ್ಲ. ಇವಾಗೆಲ್ಲ ಕೆಲಸ ಫಿನಿಶ್, ಎಲ್ಲ ಕೆಲಸ ಮುಗಿದ್ಮೇಲೆ ಈ ಒಂದು ಸ್ಯಾರಿನ ಫಿನಿಶ್ ಮಾಡೋಣ ಅಂತೇಳಿ ತೊಗೊಂಡೆ. ಮತ್ತು ವಿಡಿಯೋ ಕೂಡ ಎಂಡ್ ಮಾಡಿರ್ಲಿಲ್ವಲ್ಲ, ಸೊ ಹಾಗೆ ಎಂಡ್ ಮಾಡೋಣ ಅಂಥೇಳಿ. ಇದು ಇನ್ನೂ ಎರಡು ಲೈನ್ ಆಗಿದೆ ಅಷ್ಟೇ, ಇನ್ನೂ ಎರಡು ಲೈನ್ ಬ್ಯಾಲೆನ್ಸ್ ಇದೆ. ಅದೆಲ್ಲ ಪೂರ್ತಿ ಫಿನಿಶ್ ಆದಮೇಲೆ ನಾನು ಹೇಳ್ತಾನೆ ಇರ್ತೀನಿ, ಒಟ್ಟಿಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ. ಸೊ ಅವಾಗ ನಾನು ಶೇರ್ ಮಾಡ್ತೀನಿ ಪೂರ್ತಿ ಫಿನಿಶ್ ಆದಮೇಲೆ ಹೇಗೆ ಬಂದಿದೆ ಡಿಸೈನ್ ಅದನ್ನೆಲ್ಲ ಅಂತ. ಇದ್ರ ಜೊತೆಗೆ ಈ ಒಂದು ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.